ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಪರ್ಧಿಸಿರುವಂತಹ ವಾರಾಣಸಿ ಕ್ಷೇತ್ರದಲ್ಲೂ ಕೂಡ ಸಾವಿರಾರು ಕನ್ನಡಿಗರಿದ್ದಾರೆ. ಅಲ್ಲಿ ಕನ್ನಡಿಗರ ಮತವನ್ನ ಮೋದಿಯವರಿಗೆ ಕೊಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕರ್ನಾಟಕದ ನಾಯಕರು ವಾರಾಣಸಿಯಲ್ಲಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ, ಮನೆ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ವಾರಾಣಸಿಯಿಂದ News eighteen Kannada ನಡೆಸಿರುವಂತಹ ಗ್ರೌಂಡ್ ರಿಪೋರ್ಟ್ ಅನ್ನ ಈಗ ನಿಮಗೆ ತೋರಿಸ್ತೀವಿ.
ವಾರಾಣಸಿ ನಗರದ ಒಂದರಲ್ಲೇ ಸುಮಾರು ಐದು ಸಾವಿರ ಕನ್ನಡಿಗ ಮತದಾರರಿದ್ದಾರೆ. ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾಕೆ ಗೆಲ್ಲಬೇಕು? ಕನ್ನಡಿಗ ಮತದಾರರನ್ನ ಓಲೈಕೆ ಮಾಡುವ ಕೆಲಸ ಆರಂಭವಾಗಿರುವಂತದ್ದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕ್ಷೇತ್ರ ವಾರಾಣಸಿ. ಇದೇ ವಾರಾಣಸಿ ಕ್ಷೇತ್ರದಲ್ಲಿ ಜೂನ್ ಒಂದಕ್ಕೆ ಕೊನೆ ಹಂತದ ಲೋಕಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ಇದೇ ವಾರಾಣಸಿ ಕ್ಷೇತ್ರದ ಚಿತ್ರಣವನ್ನ ನಿಮ್ಮ News eighteen Kannada ಪ್ರತಿದಿನವೂ ವರದಿ ಮಾಡ್ತಿದೆ. ರಣರೋಚಕ ಅಖಾಡದಲ್ಲಿ News eighteen Kannada ಮಾತ್ರ ಇಲ್ಲ, ಕರ್ನಾಟಕದಿಂದ ಪ್ರಧಾನಿ ಮೋದಿಯವರ ಪರ ಪ್ರಚಾರ ಮಾಡೋಕೆ ಬಿಜೆಪಿ ನಾಯಕರ ದಂಡು ವಾರಾಣಸಿಯಲ್ಲಿ ಬೀಡುಬಿಟ್ಟಿದೆ. ಕರ್ನಾಟಕದಿಂದ ಒಟ್ಟು ಏಳು ಬಿಜೆಪಿ ನಾಯಕರು ವಾರಾಣಸಿಯಲ್ಲಿ ಮತಬೇಟೆ ಆಡ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಬಂದಿರೋದು ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ, ಮಾಜಿ ಸಚಿವ ಎಸ್ಎ ರಾಮದಾಸ್ ಮತ್ತು ಬಿಜೆಪಿ ಪರಿಷತ್ ಸದಸ್ಯ ಕೇಶವ ಪ್ರಸಾದ್. ವಾರಾಣಸಿ ಕ್ಷೇತ್ರದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಕನ್ನಡಿಗರು ವಾಸ ಮಾಡ್ತಿದ್ದಾರೆ. ಇದರಲ್ಲಿ ನೂರಾರು ಜನ ಉತ್ತರ ಪ್ರದೇಶದಲ್ಲಿ ಉದ್ಯಮಿಗಳಾಗಿದ್ದಾರೆ, ಉನ್ನತ ಸ್ಥಾನಮಾನದಲ್ಲಿದ್ದಾರೆ. ಇವರನ್ನೆಲ್ಲ ಭೇಟಿ ಮಾಡಿ ಮೋದಿ ಪರ ಮತಯಾಚನೆ ಮಾಡ್ತಿದ್ದಾರೆ ಕರ್ನಾಟಕದ ಬಿಜೆಪಿ ಕಲಿಗಳು.
ಏಳು ಜನರ ಶಾಸಕರ, ಸಂಸದರ ಹಾಗೇನೆ ವಿಧಾನ ಪರಿಷತ್ ಸದಸ್ಯರ ಸದಸ್ಯರುಗಳಲ್ಲಿ ಬಂದಿದ್ದೇವೆ. ಇಲ್ಲಿ ಕನ್ನಡಿಗರು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನ ಇದ್ದಾರೆ. ಅವರೆಲ್ಲರೂ ಕೂಡ ತುಂಬಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಮತ್ತೆ ಅವರದೇ ಆದಂತಹ ಒಂದು ಬದುಕನ್ನ ನೂರಾರು ವರ್ಷಗಳಿಂದ ಇಲ್ಲಿ ಕಟ್ಕೊಂಡಿದ್ದಾರೆ. ಅವರ ಮನೆ ಮನೆಗೆ ತೆರಳಿ ಅವ್ರ ಜೊತೆನಲ್ಲಿ ಮಾತನಾಡಿ ಅವರ ಅಭಿಪ್ರಾಯವನ್ನ ಇನ್ನೂ ಒಂದಷ್ಟು ಗಟ್ಟಿಗೊಳಿಸ್ತಾ ಅವರ ಪ್ರಭಾವವನ್ನು ಬಳಸಿ ಇಲ್ಲಿರುವಂತಹ ಮತದಾರರನ್ನ ಭಾರತೀಯ ಜನತಾ ಪಕ್ಷದ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರ ಗೆಲುವಿನಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಲಿಸಬೇಕು ಅನ್ನುವಂಥ ದೃಢ ನಿಶ್ಚಯದೊಂದಿಗೆ ನಾವು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೀವಿ.
ಶಿವನ ರೂಪದಲ್ಲಿ, ಶಿವನ ಅವತಾರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆನಂದವನ್ನ ಪಡ್ತೇನೆ. ಮೊದಲನ ಗಂಗೆ, ಮೊದಲ ಗಂಗೆ ಕಲುಷಿತವಾದಂತಹ ಗಂಗೆ. ಆದ್ರೆ ಇವತ್ತು ಗಂಗೆಯಲ್ಲಿ ಸ್ನಾನ ಮಾಡಿ ನಾವು ಹೋಗ್ಲಿಕ್ಕೆ ಒಂದು ಆನಂದವನ್ನ ಪಡ್ತೇವೆ. ನಮ್ಮ ಜೀವನದ ಎಲ್ಲ ಪಾಪಗಳನ್ನ, ಕರ್ಮಗಳನ್ನ ಕಳೆದಿದ್ದೇವೆ ಅನ್ನುವಂಥ ಸಂತೋಷದಿಂದ ಗಂಗೆಗೆ ನಾವು ಹೋಗ್ತಾ ಇದ್ದೀವಿ.
ಒಂದು ಕೃಪೆಯಿಂದ ನಾವು ಇವತ್ತಿಲ್ಲಿ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೇವೆ. ಇವತ್ತು ಅವರೇ ಅನುದಾನ ನೇತೃತ್ವದಲ್ಲಿ ಇವತ್ತು ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ನೋಡಿದಾಗ ಅನೇಕ ಜನರಿಗೆ ನಾನು ಇಲ್ಲಿ ಮಾತಾಡಿದಾಗ ಒಂದೇ ಮಾತು ಹೇಳ್ತಾರೆ, ಮೋದಿ ಆಯಿತು ಮುಮ್ಕಿನ್ ಅಂತಕ್ಕಂಥ ಮಾತನ್ನ ಪ್ರತಿಯೊಬ್ಬರು ಮಾತಾಡುವಂತ.
ವಾರಾಣಸಿಯಲ್ಲಿ ನೂರಾರು ಕನ್ನಡಿಗರ ಕುಟುಂಬಗಳು ವ್ಯಾಪಾರ ಮಾಡ್ತಿವೆ. ಇದೇ ಕನ್ನಡಿಗರು ನ್ಯೂಸ್ ಏಟೀನ್ ಕನ್ನಡದ ಜೊತೆ ಮಾತನಾಡ್ತಾ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ಇಲ್ಲ, ಯಾಕಂದ್ರೆ ಎಲ್ಲ ಜನ ಅದು ನೀವು ಇನ್ ಕೇಸ್ ಅದು ಥರ್ಟೀನ್ತ್ ಮೇಕ್ ಏನದು ರೋಡ್ ಶೋ ಆಯಿತು, ಇಷ್ಟು ಪಬ್ಲಿಕ್ ಇತ್ತು, ಅವ್ರ ಮತ ಕೇಳೋದನ್ನ ಅವಶ್ಯಕತೆನೇ ಇಲ್ಲ. ನಾಲ್ಕು ನಾಲ್ಕು ಲಕ್ಷ ಮುಂದೆ ಅದು ಅವರು ಗೆದ್ದು ಬರ್ಬೋದು. ಜಾತಿ ಸಮೀಕರಣ ಬೇರೆ ಅದ, ಯಾಕಂದ್ರೆ ಇದು ಲೋಕಲ್ ಇಲೆಕ್ಷನ್ ಇಲ್ಲ, ಯಾಕಂದ್ರೆ ಎಂ ಪಿ ಇಲೆಕ್ಷನ್ ಅದ. ಆಮೇಲೆ ಇಲ್ಲಿ ಜಾತಿ ಇಲೆಕ್ಷನ್ ಹೆಚ್ಚಾಗೋದಿಲ್ಲ.
ಇಲ್ಲಿ ಕಾಶಿನಲ್ಲಿ ಮೊದಲೆಲ್ಲ ಜನಗಳು ಮೊದಲಿಂದಾನೇ ಬರ್ತಿದ್ರು. ಆದರೆ ಆವಾಗೆಲ್ಲ ವ್ಯವಸ್ಥೆ ಅಷ್ಟು ಇರಲಿಲ್ಲ, ಸ್ವಲ್ಪ ಹೆದರಿಕೆನೂ ಇತ್ತು. ಎಲ್ಲ ದೂರಿಂದ ಬಂದ ಪ್ರಯಾಣಿಕರಿಗೆ ವ್ಯವಸ್ಥೆ ಎಲ್ಲ ಇರಲಿಲ್ಲ ಇಲ್ಲಿ ಅಷ್ಟು. ಮೊದಲಿಂದಾನೇ ಇತ್ತು, ಮಠ ಮಂದಿರ ಎಲ್ಲ ಇತ್ತು, ಆದರೂ ಸ್ವಲ್ಪ ಭಯ ಇದಿತ್ತು. ಆಮೇಲೆ ನರೇಂದ್ರ ಮೋದಿ ಬಂದಾದ್ಮೇಲಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ವಾರಾಣಸಿಯಲ್ಲಿ ಹೆಚ್ಚು ಕಮ್ಮಿ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಐದು ಲಕ್ಷದ ಎಂಬತ್ತೊಂದು ಸಾವಿರ ಮತ ಪಡೆದಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಅವರಿಗೆ ಆರು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮತಗಳು ಸಿಕ್ಕಿತ್ತು. ಈಗ ಮೂರನೇ ಸಲ ಮೋದಿ ಗೆಲುವಿನ ನಿರೀಕ್ಷೆ ಮೂಡಿಸಿದ್ದಾರೆ. ಆದ್ರೆ ಬರೀ ಗೆಲುವಲ್ಲ, ಕನಿಷ್ಠ ಹತ್ತು ಲಕ್ಷ ಮತಗಳ ಅಂತರದಲ್ಲಿ ಮೋದಿ ಅವರನ್ನ ಗೆಲ್ಲಿಸಿ ದಾಖಲೆ ನಿರ್ಮಿಸಬೇಕು ಅನ್ನೋದು ಬಿಜೆಪಿಯವರ ಗುರಿ. ಹಾಗಾಗಿನೇ ಕರ್ನಾಟಕದವರಷ್ಟೇ ಅಲ್ಲ, ದೇಶದ ಬಹುತೇಕ ರಾಜ್ಯಗಳ ಎಲ್ಲ ಬಿಜೆಪಿ ನಾಯಕರು ಮೋದಿ ಪರ ವಾರಣಾಸಿಯಲ್ಲಿ ಮತಪ್ರಚಾರ ಮಾಡ್ತಿದ್ದಾರೆ.
ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, Varanasi.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.